ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ನಮ್ಮ ಮೇಲೆ ನಿಮಗಿರುವ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಈ ದಿನ ನೀವು ನಮಗೆ ದಯಪಾಲಿಸಿದಂಥ ವಾಕ್ಯಕ್ಕಾಗಿ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸುತ್ತಾ ಬರಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಉಪದ್ರವಗಳಲ್ಲಿಯೂ ಉಲ್ಲಾಸವಾಗಿದ್ದೇವೆ. ಉಪದ್ರವಗಳಲ್ಲಿಯೂ ಉಲ್ಲಾಸವಾಗಿದ್ದೇವೆ. ಕರ್ತನಲ್ಲಿ ಪ್ರಿಯರೇ, ಈ ಒಂದು ವಾಕ್ಯ ಭಾಗವನ್ನು ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 3ನೇ ವಚನದಿಂದ ನಾನು ಆರಿಸಿಕೊಂಡಿದ್ದೇನೆ. ನಮಗೆ ಉಂಟಾಗುವ ಉಪದ್ರವಗಳಲ್ಲಿಯೂ ನಾವು ಉಲ್ಲಾಸವಾಗಿದ್ದೇವೆ. ಈ ಮಾತನ್ನು ಪೌಲನು ಹೇಳುತ್ತಾ ಇದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಾವೆಲ್ಲರೂ ನಂಬಿಕೆಯಿಂದ ಆತನನ್ನು ಹೊಂದಿಕೊಂಡಿರುವಾಗ, ಆತನನ್ನು ಹಿಂಬಾಲಿಸುವಾಗ ನಮಗೆ ಉಂಟಾಗುವ ಎಲ್ಲ ಉಪದ್ರವಗಳಲ್ಲಿಯೂ ನಾವು ಉಲ್ಲಾಸದಿಂದಿದ್ದೇವೆ ಎಂಬುವಂಥದ್ದನ್ನ ಪೌಲನು ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಇಂದು ನನ್ನ ಪ್ರಶ್ನೆ, ನಾವು ನಮಗೆ ಉಂಟಾಗುವ ಎಲ್ಲ ಉಪದ್ರವಗಳಲ್ಲಿಯೂ ಉಲ್ಲಾಸವಾಗಿದ್ದೇವಾ? ಸಂತೋಷವಾಗಿ ನಮಗೆ ಉಂಟಾಗುವಂತಹ ಉಪದ್ರವಗಳನ್ನು ನಾವು ಸ್ವೀಕರಿಸುತ್ತಾ ಇದ್ದೇವಾ ಎನ್ನುವಂಥದ್ದನ್ನ ನಮ್ಮನ್ನು ನಾವು ಪರೀಕ್ಷಿಸಿ ತಿಳಿದುಕೊಳ್ಬೇಕು. ಕರ್ತನಲ್ಲಿ ಪ್ರಿಯರೇ, ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತನ್ನೋದಾದ್ರೆ, ನಾವೆಲ್ಲರೂ ಆತನನ್ನ ಬಹಳವಾಗಿ ಪ್ರೀತಿಸ್ತಾ ಇದ್ದೀವಿ, ಬಹಳವಾಗಿ ನಂಬಿದ್ದೀವಿ. ನಮ್ಮ ಪ್ರತಿಯೊಂದು ಕಾರ್ಯಕ್ಕೂ ನಾವು ಆತನನ್ನೇ ಮೊರೆ ಹೋಗ್ತಾ ಇದ್ದೀವಿ. ಆದರೆ ನನ್ನ ಪ್ರಶ್ನೆ, ಆತನ ಶಿಷ್ಯರು ಆತನನ್ನು ನಂಬಿದಷ್ಟು, ಆತನ ಮಾತಿಗೆ ಬೆಲೆ ಕೊಟ್ಟಷ್ಟು ನಾವು ಆ ಮಟ್ಟಗಿನ ನಂಬಿಕೆಯಿಂದ ನಡೀತಾ ಇದ್ದೀವ? ಕರ್ತನಲ್ಲಿ ಪ್ರಿಯರೇ, ಒಂದನ್ನ ಆಲೋಚನೆ ಮಾಡಿ. ಯೇಸುಸ್ವಾಮಿಯ ಶಿಷ್ಯರು ಯೇಸುಸ್ವಾಮಿ ಜೀವಂತವಾಗಿದ್ದಾಗ ಈ ಭೂಮಿಯಲ್ಲಿ ಅವರ ಜೊತೆ ಓಡಾಡ್ತಾ ಇದ್ದಾಗ ಆ ಶಿಷ್ಯರೆಲ್ಲರಿಗೂ ಆತನ ಮೇಲಿದ್ದಂತಹ ನಂಬಿಕೆ ಬೇರೆ.
ಯೇಸುಸ್ವಾಮಿ ಜೊತೆಯಲ್ಲಿದ್ದರು ಅನ್ನೋ ಕಾರಣದಿಂದ ಅವರು ಯೇಸುಸ್ವಾಮಿ ಹೇಳಿದಂಥ ಎಲ್ಲ ಮಾತುಗಳನ್ನು ಕೇಳ್ತಾ ಆತನ ಜೊತೆಗೆ ಆತನು ಎಲ್ಲಿ ಹೋದ್ರೂ ಹೋಗ್ತಾ ಇದ್ರು, ಆತನಿಗೆ ಬೇಕಾದಂಥ ಸಹಾಯ ಮಾಡ್ತಾ ಇದ್ರು, ಆತನು ಹೇಳಿದಂಥ ಎಲ್ಲ ಕೆಲಸಗಳನ್ನ ಅವರು ಮಾಡ್ತಾ ಇದ್ರು. ದೇವರ ಬಗ್ಗೆ ಏನೇ ತಿಳಿಸ್ಕೊಟ್ರು ಅದನ್ನ ಅವರು ಕುತ್ಕೊಂಡು ಕೇಳ್ತಾ ಇದ್ರು. ಆದ್ರೆ ಕಡೆಯಲ್ಲಿ ಯೇಸುಸ್ವಾಮಿನ ಶಿಲುಬೆಗೆ ಹಾಕೋ ಟೈಮಲ್ಲಿ ಯಾವಾಗ ಯೇಸುಸ್ವಾಮಿನ ಹಿಡ್ಕೋಬೇಕು ಅಂತ ಜನಗಳು ಬಂದಾಗ ಆ ಕ್ಷಣದಲ್ಲಿ ಅವರೆಲ್ಲರೂ ಸ್ವಾಮಿನ ಬಿಟ್ಟು ಓಡ್ ಹೋದ್ರು, ಆತನ ಶಿಷ್ಯರು. ಅನಂತರದಲ್ಲಿ ಯೇಸುಸ್ವಾಮಿ ಶಿಲುಬೆ ಮರಣ ಹೊಂದಿದ್ರು, ಮತ್ತೆ ಪುನರುತ್ಥಾನ ಹೊಂದಿ ಅವರೆಲ್ಲರಿಗೂ ಕಾಣಿಸ್ಕೊಂಡ್ರು. ಕಾಣಿಸ್ಕೊಂಡ ನಂತರ ಯೇಸುಸ್ವಾಮಿ ಶಿಷ್ಯರೊಟ್ಟಿಗೆ ಮಾತಾಡಿದ ಮಾತುಗಳು, ಅದರ ಮೇಲೆ ಅವರು ಆತನನ್ನ ಹೆಚ್ಚಾಗಿ ನಂಬೋದಕ್ಕೆ ಪ್ರಾರಂಭಿಸಿದ್ರು. ಹೌದು, ಈತನು ನಿಜವಾಗಿಯೂ ದೇವಕುಮಾರನು, ನಾವು ನಂಬಿರುವಂತ ಯೆಹೋವ ದೇವರ ಏಕ ಪುತ್ರನು, ಪಾಪಿಗಳಾದ ನಮಗಾಗಿ ಆತನು ತನ್ನ ಜೀವವನ್ನು ತ್ಯಾಗ ಮಾಡಿದ ಸರ್ವೋತ್ತಮನು, ಆತನೇ ನಿಜವಾಗಿಯೂ ತಂದೆಯಾದ ದೇವರ ಏಕಕುಮಾರನು ಅಂತ ನಂಬಿದ್ರು. ಅದಾದ ಮೇಲೆ ಅವರ ಜೀವಿತ ಹೇಗಿತ್ತು? ಯಾವ ಕಾರಣಕ್ಕಾಗಿ ಜನ ನಮ್ಮನ್ನು ಇನ್ನೇನು ಹಿಡ್ಕೊಂಡು ಹೊಡಿತಾರೆ, ಬಡಿತಾರೆ, ಹಿಂಸಿಸ್ತಾರೆ, ಯೇಸುವಿನ ಜೊತೆಯಲ್ಲಿದ್ದರೆ ನಮಗೆ ನೋವು ಖಂಡಿತ ಅಂತ ತಿಳಿದಂಥವ್ರು ಆವಾಗ ಸ್ವಾಮಿನ ಒಬ್ಬರನ್ನ ಬಿಟ್ಟು ಓಡ್ ಹೊಟ್ಟೋದ್ರು ಎಲ್ರೂ. ಅಂತಹದ್ದೇ ಅದೇ ಶಿಷ್ಯರು ಮುಂದಿನ ದಿನಗಳಲ್ಲಿ ಯೇಸು ಸ್ವಾಮಿಗೋಸ್ಕರ ಆತನು ಹೇಳಿದಂಥ ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರ, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವುದಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟರು. ಎಲ್ಲರೂ ತಮ್ಮ ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡುವಷ್ಟರ ಮಟ್ಟಿಗೆ ಅವರ ಹೃದಯದಲ್ಲಿ ಒಂದು ನಂಬಿಕೆ ನೆಲೆಯೂರ್ತು. ಪುನರುತ್ಥಾನವಾದ ಯೇಸು ಅವರಿಗೆ ಕಾಣಿಸಿಕೊಂಡ ನಂತರ ಅವರು ಯಾವುದೇ ವಿಷಯಕ್ಕಾಗಲಿ ಭಯ ಪಡದೆ ಧೈರ್ಯವಾಗಿ ಮುನ್ನುಗ್ಗುವಂತಹ ನಂಬಿಕೆ ಅವರ ಹೃದಯಗಳಲ್ಲಿ ನೆಲೆಯೂರ್ತು. ಪವಿತ್ರಾತ್ಮನ ಅಭಿಷೇಕದಿಂದ ಅವರು ಎಲ್ಲ ವಿಚಾರಗಳಲ್ಲೂ ಧೈರ್ಯವಂತರಾಗಿ ಮುಂದೆ ಮುಂದೆ ಹೆಜ್ಜೆ ಇಡಲು ಪ್ರಾರಂಭಿಸಿದರು. ಅದರಂತೆಯೇ ಕ್ರಿಸ್ತನಿಗಾಗಿ ರಕ್ತ ಸಾಕ್ಷಿಗಳಾಗಿ ಅವರೆಲ್ಲರೂ ತಮ್ಮ ಜೀವವನ್ನು ತ್ಯಾಗ ಮಾಡಿದರು.
ಅವರಿಗೆ ಉಂಟಾದಂಥ ಎಲ್ಲ ಉಪದ್ರವಗಳಲ್ಲಿಯೂ ಅವರು ಉಲ್ಲಾಸದಿಂದಲೇ ಇದ್ದರು. ಸೆರೆಮನೆಗಳ ಅವಸ್ಥೆಗಳಲ್ಲಿಯೂ ಸಹ, ಸೆರೆಮನೆಯಲ್ಲಿ ಅವರು ಬಿದ್ದು ಆ ಒಂದು ಕಠಿಣವಾದ ಘೋರವಾದ ಹಿಂಸೆಗಳನ್ನು ಅನುಭವಿಸಬೇಕಾದರೂ ಸಹ ಅವರು ಅದನ್ನ ಉಲ್ಲಾಸವಾಗಿಯೇ ಸ್ವೀಕರಿಸಿದ್ರು. ಹಾಗಿರುವಾಗ ಅವರು ಯೇಸುಸ್ವಾಮಿ ಹೇಳಿದಂಥ ಮಾತುಗಳನ್ನ ಸ್ವೀಕರಿಸಿದ ರೀತಿ ಹೇಗೆ? ಹೇಗೆ ಅವರು ತಮಗೆ ಉಂಟಾದಂಥ ಉಪದ್ರವಗಳಲ್ಲೂ ಸಂತೋಷವಾಗಿದ್ದರು ಅಂದ್ರೆ ನಿಜವಾದ ಅರ್ಥವನ್ನ ಅವರು ಅರ್ಥ ಮಾಡಿಕೊಂಡ್ರು. ಯೇಸು ಸ್ವಾಮಿನ ನಾವು ನಂಬೋದ್ರಿಂದ ಈ ಲೋಕದಿಂದ, ಲೋಕದ ಜನರಿಂದ ನಮಗೆ ಉಂಟಾಗುವುದು ಬರೀ ನೋವು, ಹಿಂಸೆನೇ ಅನ್ನುವಂಥ ಸತ್ಯನ ಅವ್ರು ಅರ್ಥ ಮಾಡ್ಕೊಂಡಿದ್ರು. ಆದ್ರೆ ಯೇಸು ಸ್ವಾಮಿಗೋಸ್ಕರ, ಆತನ ನಾಮಕ್ಕೋಸ್ಕರ ನಾವು ಆ ಹಿಂಸೆಗಳನ್ನ ಅನುಭವಿಸೋದ್ರಿಂದ ಮುಂದೆ ನಮಗೆ ನಿತ್ಯ ಜೀವವೆಂಬ ಜಯಮಾಲೆ ಸಿಗುತ್ತೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಅವರಿದ್ದರು. ಮತ್ತೆ ಅದು ಅವರಿಗೆ ಸಿಗುವುದು ಸಹ ಖಂಡಿತ. ಹಾಗೇನೆ ಕರ್ತನಲ್ಲಿ ಪ್ರಿಯರೇ, ಈಗ ನಾವು ಯೇಸು ಸ್ವಾಮಿನ ಪ್ರೀತಿಸ್ತಾ ಇದ್ದೀವಿ, ಆತನನ್ನ ನಂಬಿದ್ದೀವಿ, ನಾವು ಯಾವಾಗಲೂ ಬೈಬಲ್ ಓದ್ತೀವಿ, ನಾವು ಯಾವಾಗಲೂ ಪ್ರಾರ್ಥಿಸ್ತೀವಿ, ಯೇಸು ಸ್ವಾಮಿನ ನಮ್ಮ ರಕ್ಷಕ ಅಂತ ನಾವು ಹೃದಯದಲ್ಲಿ ಸ್ವೀಕರಿಸಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ನನ್ನ ಪ್ರಶ್ನೆ, ಆತನ ಶಿಷ್ಯರು ಆತನನ್ನು ಅಂಗೀಕರಿಸಿದ ರೀತಿಯಲ್ಲಿ ನಾವು ಅಂಗೀಕರಿಸಿದ್ದೇವಾ? ಆತನ ಶಿಷ್ಯರು ಅವರಿಗೆ ಬಂದಂತ ಎಲ್ಲ ಉಪದ್ರವಗಳಲ್ಲಿ ಉಲ್ಲಾಸದಿಂದ ಸಂತೋಷದಿಂದ ಇದ್ದ ಹಾಗೆ ನಾವು ನಮ್ಮ ಜೀವಿತದಲ್ಲಿ ಎದುರಾಗುತ್ತಿರುವಂತಹ ಎಲ್ಲ ಉಪದ್ರವಗಳಲ್ಲಿ ಆತನ ನಾಮದಲ್ಲಿ ಸಂತೋಷವಾಗಿದ್ದೇವಾ? ಸಂತೋಷದಿಂದ ನಾವು ಸ್ವೀಕರಿಸ್ತಾ ಇದ್ದೇವಾ? ಅಥವಾ ನಮಗೆ ಉಂಟಾಗುತ್ತಿರುವ ಉಪದ್ರವಗಳಲ್ಲಿ, ನಾವು ಮಾಡುತ್ತಿರುವ ಪ್ರಾರ್ಥನೆಗಳಲ್ಲಿ ನಾವು ಆತನನ್ನು ಪ್ರಶ್ನಿಸುತ್ತಿದ್ದೇವಾ? ತಂದೆಯೇ, ದೇವರೇ, ನಮಗೆ ಯಾಕೆ ಈ ಕಷ್ಟ, ನನಗೆ ಯಾಕೆ ಇಷ್ಟು ಕಣ್ಣೀರು ಅಂತ ನಮ್ಮ ಪ್ರಾರ್ಥನೆಗಳಲ್ಲಿ ನಾವು ಆತನನ್ನು ಪ್ರಶ್ನಿಸುತ್ತಿರುವುದೇ ಆದರೆ ಇನ್ನೂ ನಾವು ಕ್ರಿಸ್ತನನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ ಅಂತಾನೆ ಅರ್ಥ. ಯಾಕಂದರೆ ನಮಗೆ ಉಂಟಾಗುವಂತ ಎಲ್ಲ ಉಪದ್ರವಗಳಲ್ಲಿ ನಾವು ತಂದೆ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ, ಅಪ್ಪ ನನಗೆ ಎದುರಾಗಿರುವಂತ ಈ ಕಷ್ಟಗಳನ್ನು ಎದುರಿಸಲು, ಅದನ್ನು ದಾಟಿಕೊಂಡು ಮುಂದೆ ಹೋಗಲು ನನಗೆ ಶಕ್ತಿ ಕೊಡು ಅಂತ ನಾವು ಕೇಳ್ತಾ ಹೋಗ್ಬೇಕು. ಯಾಕಂದ್ರೆ ನಾವೀಗಾಗ್ಲೇ ನಂಬಿದೀವಿ, ನಮ್ಮ ಜೀವಿತದಲ್ಲಿ ಅದು ಏನೇ ನಡೆದರೂ ದೇವರ ಕೃಪೆನೇ, ದೇವರ ಚಿತ್ತದಿಂದಲೇ ನಡೆಯೋದು ಅಂತ ನಾವು ನಂಬಿರೋವಾಗ ಕಷ್ಟಗಳು ಕಣ್ಣೀರುಗಳು ಎದುರಾದಾಗ ಮಾತ್ರ ಯಾಕೆ ನನಗೆ ಈ ಕಷ್ಟ ಬಂತು ಅಂತ ನಾವು ತಂದೆ ದೇವರನ್ನು ಪ್ರಶ್ನೆ ಮಾಡುವ ಹಾಗಿಲ್ಲ. ಆತನು ನಮ್ಮನ್ನು ಅನೇಕ ಪರೀಕ್ಷೆಗಳಿಗೆ ಒಳಪಡಿಸಿ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡಿನೇ ತನ್ನ ರಾಜ್ಯಕ್ಕೆ ಕರೆದುಕೊಂಡು ಹೋಗುವಂಥದ್ದು. ಯೇಸುಸ್ವಾಮಿ ಅದಕ್ಕೆ ಹೇಳಿದ್ದಾರೆ, ಈ ಲೋಕದಲ್ಲಿ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಅಂತ. ಲೋಕವನ್ನು ಜಯಿಸಿದಾತನು ಕಡೆಯವರೆಗೂ ಪ್ರತಿದಿನ ಪ್ರತಿಕ್ಷಣ ನಮ್ಮ ಸಂಗಡದಲ್ಲೇ ಇರ್ತಾರೆ. ಹೀಗಿರುವಾಗ ನಾವು ನಮ್ಮ ಜೀವನದಲ್ಲಿ ಎದುರಾಗುವಂತಹ ಯಾವುದೇ ಪರಿಸ್ಥಿತಿಗಳಿಗೂ ಹೆದರದೆ ಪ್ರತಿಯೊಂದು ವಿಷಯದಲ್ಲಿಯೂ ಆತನಿಗೆ ಕೃತಜ್ಞತಾಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ, ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ಉಲ್ಲಾಸದಿಂದ ಜೀವಿಸಬೇಕು. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ಆತನ ಶಿಷ್ಯರು ನಮಗೆ ತಿಳಿಸುವುದು ಈ ಅರ್ಥದಿಂದಲೇ. ಆತನು ಸದಾ ನಮ್ಮ ಜೊತೆಯಲ್ಲಿಯೇ ಇರುತ್ತಾರೆ. ನಾವು ಈ ಎಲ್ಲಾ ಕಷ್ಟದ ಹಾದಿಗಳನ್ನ ದಾಟಿಕೊಂಡೇ ಮುಂದಕ್ಕೆ ಹೋಗ್ಬೇಕು. ಈ ಇಕ್ಕಟ್ಟಾದ ಮಾರ್ಗಗಳನ್ನ ದಾಟಿಕೊಂಡು ಮುಂದಕ್ಕೆ ಹೋದಾಗಲೇ ನಮಗೆ ಜಯಮಾಲೆ ಸಿಗುವಂಥದ್ದು. ನಾವು ನಂಬಿಕೆಯಲ್ಲಿ ಎಷ್ಟು ದೃಢವಾಗಿರ್ತೀವಿ ಅನ್ನೋದೇ ನಮ್ಮನ್ನ ಆ ಒಂದು ನೀತಿವಂತಿಕೆಗೆ, ಸತ್ಯವಾದ ಮಾರ್ಗಕ್ಕೆ ನಡೆಸುವಂಥದ್ದಾಗಿದೆ. ನಮಗೆ ಎದುರಾಗುವಂತಹ ಕಷ್ಟಗಳಿಗೆ ನಾವು ಕಂಗಾಲಾಗಿ ಯೋಚನೆ ಮಾಡಿ ಕುಳಿತದ್ದೇ ಆದರೆ ಅಲ್ಲಿ ಸೈತಾನನು ನಮ್ಮನ್ನು ಇನ್ನೂ ಹೆಚ್ಚಾಗಿ ಶೋಧಿಸುತ್ತಾನೆ. ನಾವು ಎಷ್ಟು ಧೈರ್ಯವಾಗಿರ್ತೀವೋ ಅಷ್ಟು ಆತನು ನಮ್ಮನ್ನು ಮುಟ್ಟಲು ಸಾಧ್ಯವಿಲ್ಲ. ಯೇಸು ಸ್ವಾಮಿ ತಾನೇ ಹೇಳಿದ್ದಾರೆ, ಸೈತಾನನನ್ನು ಎದುರಿಸಿರಿ, ಆತನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು ಅಂತ ಹೇಳಿದ್ದಾರೆ. ಈ ಕೆಲಸನ ನಾವು ಮಾಡ್ತಿದೀವ? ಸೈತಾನನನ್ನ ನಾವು ಎದುರಿಸೋದು ಬಿಟ್ಟು ದೇವರನ್ನೇ ನಾವು ಪ್ರಶ್ನೆ ಮಾಡ್ತಾ ಕುಳಿತಿದ್ದೀವಿ ನಮ್ಮ ಪ್ರಾರ್ಥನೆಗಳಲ್ಲಿ. ಯಾಕೆ ದೇವರೇ ನಮ್ಗೆ ಈ ಕಷ್ಟ, ಯಾಕೆ ಸ್ವಾಮಿ ನನಗೆ ಈ ಕಷ್ಟ ಅಂತ ನಾವು ದೇವರನ್ನೇ ಪ್ರಶ್ನೆ ಮಾಡ್ತಿದ್ದೀವಿ ಹೊರತು ಸೈತಾನನನ್ನು ಎದುರಿಸುವ ಪ್ರಯತ್ನ ನಾವು ಮಾಡುತ್ತಾ ಇಲ್ಲ. ಯೇಸುಸ್ವಾಮಿ ಹೇಳಿದಾರಲ್ಲ, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದೂ ನಿಮಗೆ ಕೇಡು ಮಾಡುವುದೇ ಇಲ್ಲ ಅಂತ. ಈ ವಾಕ್ಯಗಳ ಮೇಲೆ ನಾವು ನಂಬಿಕೆ ಇಟ್ಕೊಂಡು ದೇವರಿಂದ ನಮ್ಮನ್ನು ಅಗಲಿಸಲು ಸೈತಾನನು ಒಡ್ಡುವಂತ ಎಲ್ಲಾ ಶೋಧನೆಗಳಲ್ಲಿಯೂ ನಾವು ಧೈರ್ಯವಾಗಿ ನಿಲ್ಲಬೇಕು. ಸೈತಾನನೇ ನಮ್ಮನ್ನು ಬಿಟ್ಟು ತೊಲಗು ಅಂತ ನಾವು ಹೇಳುವಂತವರಾಗಬೇಕು. ಇದು ದೇವರು ನಮ್ಮಿಂದ ಬಯಸ್ತಾ ಇರುವಂತಹ ಜೀವನ.
ಇದು ನಾವು ನಂಬಿಕೆಯಲ್ಲಿ ದೃಢವಾಗಿದ್ದು ನಡೆದುಕೊಳ್ಳಬೇಕಾಗಿರುವಂತ ರೀತಿ. ಇದನ್ನ ದೇವರು ನಮ್ಮಿಂದ ಬಯಸ್ತಾ ಇರೋದು. ಕರ್ತನಲ್ಲಿ ಪ್ರಿಯರೇ, ಇದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ನಮ್ಮ ಜೀವಿತವನ್ನ ನಾವು ತಂದೆ ದೇವರಿಗೆ ಒಪ್ಪಿಸಿಕೊಟ್ಟು ನಡೆಯೋದಾದ್ರೆ, ನಮ್ಮ ಜೀವಿತದಲ್ಲಿ ಆಗುವಂಥದ್ದೆಲ್ಲ ತಂದೆ ದೇವರ ಚಿತ್ತದಿಂದಲೇ ನೆರವೇರ್ತಾ ಇದೆ ಅಂತ ತಿಳಿದುಕೊಂಡು ಅದನ್ನು ಸಂತೋಷವಾಗಿ ಸ್ವೀಕರಿಸಿ ನಡೆಯೋದು, ಅದು ನಿಜವಾಗಿಯೂ ಅರ್ಥಪೂರ್ಣವಾದಂತಹ ಜೀವಿತ. ಅದು ನಿಜವಾಗಿಯೂ ನಂಬಿಕೆಯುಳ್ಳವರು ಮಾಡುವಂತಹ ಜೀವಿತ. ಕಡೆಯವರೆಗೂ ತಾಳಿಕೊಳ್ಳುವವರು ಧನ್ಯರು, ಅವರಿಗೆ ಜೀವವೆಂಬ ಜಯಮಾಲೆಯು ದೊರಕುತ್ತದೆ ಅಂತ ವಾಕ್ಯದಲ್ಲಿ ತಿಳಿಸಲ್ಪಟ್ಟಿದೆ. ಹಾಗಾಗಿ ವಾಕ್ಯಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ರಿ, ಜೀವನನ ಸರಿಯಾಗಿ ಅರ್ಥ ಮಾಡ್ಕೊಳ್ರಿ, ಯಾವ ರೀತಿ ದೇವರು ನಮ್ಮ ಜೊತೆ ಇರ್ತಾರೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಾವು ಯಾವಾಗಲೂ ಸಂತೋಷವಾಗಿದ್ದು ಆತನಲ್ಲಿ ಪ್ರೀತಿಯುಳ್ಳ ಮಕ್ಕಳಾಗಿ ಜೀವಿಸುವಂಥವರಾಗಬೇಕು. ಕರ್ತನು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಿ ಕೈ ಹಿಡಿದು ನಡೆಸಲಿ. ಆಮೇನ್.